ನಿನ್ನೆ ನಮ್ಮ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾದ ನಾಗಪ್ಪ ಕೊಡ್ಲಿ ಅವರ ಮೇಲೆ ಮೂರು ದುಷ್ಕರ್ಮಿಗಳು ಏನು ಗ್ರಾಮ ಪಂಚಾಯತಿ ನರೇಗಾ ಕೆಲಸನ ವಿಸಿಟ್ ಮಾಡಿ ಪಂಚಾಯತಿ ಹೋಗುವ ಸಂದರ್ಭದಲ್ಲಿ ನಡುವೆ ಅಡ್ಡಗಟ್ಟಿ ಮಾರಣಾಂತಿಕ ಅಸ್ತ್ರಗಳಿಂದ ಹಲ್ಲೆಯನ್ನು ಮಾಡಿದ್ದಾರೆ. ಅವ್ರ ಮೇಲೆ ಏನು ಹಲ್ಲೆ ಆಗಿದೆಲ್ಲ ಅದನ್ನು ಖಂಡಿಸಿ ನಾವೀಗ ಆ ದುಷ್ಕರ್ಮಿಗಳನ್ನ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಠಿಣ ಕ್ರಮ ಶಿಕ್ಷೆ ಆಗ್ಬೇಕಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಕ್ಕೆ ನಾವು ಇಲ್ಲಿ ಬಂದಿದ್ದೀವಿ.
ಈ ಇನ್ಸಿಡೆಂಟ್ ನಮ್ಗೆ ಏನಾಗಿದೆ,
ಸರ್,
ನಿಮಗೆ ಹೆಂಗ ಅನಿಸ್ತದೆ ಸರ್? ಯಾಕಂದ್ರೆ ಅಧಿಕಾರಿಗಳು ಬೇರೆ ವಾತಾವರಣ.
ಇದು ಈ ತರ ಆಗಿರೋದು ನಮ್ಮ ಈ ಒಂದು ಗ್ರಾಮ ಪಂಚಾಯತಿ ಅವರು ಏನು ಸರ್ವಿಸ್ ನೀಡ್ತಾ ಇದಾವೆ, ನಮ್ಮೆಲ್ಲರೂ ಮಾನಸಿಕವಾಗಿ ನಮ್ಮನ್ನ ಕುಗ್ಗಿಸಿದೆ ಇದು ಮೊದಲನೇದು. ಈ ತರ ನಾವು ಜನರಿಗೆ ಏನು ಗ್ರಾಮೀಣ ಭಾಗದ ಜನರಿಗೆ ಏನ್ ಸೇವೆ ಕೊಡ್ತಾ ಇದೀವಿ ನಾವು, ಇಂಥ ಘಟನೆಗಳು ಬಹಳ ನೋವನ್ನ ಉಂಟು ಮಾಡ್ತೇವೆ, ಬೇಜಾರು ಮಾಡ್ತೇವೆ. ಇಂಥವು ನಾವು ಯಾವತ್ತು ನಾವು ಖಂಡಿಸಬೇಕು. ಎಲ್ಲ ಸಾರ್ವಜನಿಕರು ನಮ್ಗೆ ಈ- ಈ ಒಂದು ವಿಷಯದಲ್ಲಿ ಸಹಕಾರ ನೀಡಬೇಕು. ಯಾಕಂದ್ರೆ ನಾವು ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಾಗಿ ಇರೋದು ನಾವು ಸಾರ್ವಜನಿಕರಿಗಾಗಿ. ಹೀಗಾಗಿ ಈ ಸಾರ್ವಜನಿಕರಿಗೆ ಸೇ- ಸೇವೆ ಸಲ್ಲಿಸುವಂತರ ಮೇಲೆನೆ ಹಲ್ಲೆ ಆದ್ರೆ ನಾವು ಸಾರ್ವಜನಿಕರಿಗೆ ಕರೆಕ್ಟ್ ಆಗಿ ಸರ್ವಿಸ್ ಕೊಡಕ್ಕೆ ಆಗ್ತಾ ಆಗ್ತಾ ಇರೋದಕ್ಕೆ ಇಂಥ ಒತ್ತಡಗಳು, ಇಂಥ ದಬ್ಬಾಳಿಕೆಗಳು, ಇಂಥ ಶೋಷಣೆಗಳ ಕಾರಣ. ಇಂಥವ್ರ ಮೇಲೆ ಕೂಡಲೇ ಕಠಿಣ ಶಿಕ್ಷೆ ಒಳಪಡಿಸಬೇಕು. ಈ ತರ ಮುಂದೆ ಯಾರು ಈ ತರ ಆ, ಅಧಿಕಾರಿಗಳ ಮೇಲಾಗ್ಲಿ ಸಿಬ್ಬಂದಿಗಳ ಮೇಲೆ ಈ ತರ ಹಲ್ಲೆ ಮಾಡಬಾರ್ದಂತ ಒಂದು ವಿಚಾರ ಬರಬಾರ್ದು. ಆ ತರ ಒಂದು ಶಿಕ್ಷೆಯನ್ನ ಇವರಿಗೆ ಕೊಡ್ಬೇಕಂತೇಳಿ ನಾವು ತಿಳ್ಕೊತೀವಿ.
ಈ ಗ್ರಾಮ ಪಂಚಾಯತಿಲಿ ಅಧಿಕಾರಿಗಳಿಗೆ ಹಿಂಗೆ ದಬ್ಬಾಳಿಕೆ ಬರ್ತಿದೆ ಸರ್, ಒತ್ತಡ ಇದು ಫೋರ್ಜರಿ ಮಾಡ್ರಿ ನಮ್ಗೆ ಅಂತ ಹೇಳಿ ಬೇರೆ ಎಲ್ಲಾದ್ರೂ ಆಗಿದೆ ಸರ್ ಇದು?
ಈ ತರ ಕೆಲವೊಂದು ಘಟನೆಗಳು ಏನು ಎಲ್ಲೆಲ್ಲಿ ಆಗುತ್ತಲ್ಲ ಅಂತವ್ರ ಮೇಲೆ ಆಲ್ರೆಡಿ ಈಗ ಆಗ್ತಾ ಇದಾವೆ, ಶಿಕ್ಷೆಗಳು ಇದು ಮಾಡ್ತಾ ಇದಾರೆ. ಬಟ್ ಇವ್ರ ಮೇಲೆ ಏನಾಗಿದೆ ಅಲ್ಲ, ಇದು ಇದು ತುಂಬಾ ಖಂಡನೀಯ. ಅದು ಇಂಥವು ಬರಬಾರ್ದು. ಇದಕ್ಕಾಗಿ ಇವ್ರ ಮೇಲೆ ಯಾರು ಅವರು ದುಷ್ಕರ್ಮಿಗಳಲ್ಲ, ಅದಕ್ಕೆ ಸಂಬಂಧಪಟ್ಟವರು ಯಾರೇ ಆಗಿರ್ಲಿ, ಎಂತ ಪ್ರಭಾವಿಗಳೇ ಆಗಿರ್ಲಿ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ನಾ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಆನಂದ್ ಹೊಳೆನವ್ರ ಅಂತೇಳಿ, ಪಿ ಡಿ ಒ ಸಂಘದ ಜಿಲ್ಲಾಧ್ಯಕ್ಷರು.
ಹೆಂಗ ಅನಿಸ್ತು ಈ ಇನ್ಸಿಡೆಂಟ್ ತಮ್ಗೆ? ಏನ್ ಏನ್ ಹೇಳ್ತಾರೆ?
ಇದು ಅತ್ಯಂತ ಖಂಡನೀಯವಾದ ಘಟನೆ ಸರ್. ಹದಿನೈದು ವರ್ಷ ನಮ್ಮ ಸರ್ವಿಸ್ ಒಳಗೆ ಒಂದ್ಸಲನೂ ನೋಡಿರ್ಲಿಲ್ಲ ನಾವು ಈ ರೀತಿ ಘಟನೆಯನ್ನ.
ಏನ್ ಏನ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಪೊಲೀಸ್ ಕಡೆ ಏನ್ ಅಪೇಕ್ಷೆ ಮಾಡ್ತಾರೆ?
ಅವ್ರನ್ನ ಕೂಡಲೇ ಗುಂಡಾ ಕಾಯ್ದೆ ಒಳಗ್ ಬಂಧಿಸ್ಬೇಕು ಅಂತ ಹೇಳಿ ಆಗ್ರಹ ಮಾಡ್ತೀವಿ ಸರ್ ನಾವು.
ವರ್ಕ್ ತಮ್ಗೆ ಏನ್ ರೀತಿ ಅನ್ಸುತ್ತೆ?
ಹಾ, ವರ್ಕ್ ಮಾಡಕ್ ಈಗ ಸದ್ಯ ನಮಗ್ ಭೀತಿ ಅನ್ಸಾಕತೈತಿ. ನೈತಿಕ ಸ್ಥೈರ್ಯವನ್ನ ನಮಗ ತುಂಬಬೇಕು. ಈ ರೀತಿ ಭಯದ ವಾತಾವರಣದಿಂದ ಮುಕ್ತ ಮಾಡ್ಬೇಕು. ಈ ರೀತಿ ಇನ್ ಮುಂದೆ ಯಾವ್ದು ಫ್ಯೂಚರ್ ಒಳಗೆ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ನೋಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊತೀವಿ ಸರ್.
ಈ ಜೆಡ್ ಸಿ ಭೇಟಿ ಆಗಿಲ್ರಿ ಮೇಡಮ್, ಏನು
Z P C O sir ನಿನ್ನೆ ನಾ ರಾತ್ರಿಯಿಂದಾನು ಪಾಪ ನಿರಂತರವಾಗಿ ನಮ್ ಸಂಪರ್ಕ ಒಳಗದಾರ. ಮತ್ತ ಸಿವಿಲ್ ಹಾಸ್ಪಿಟಲ್ ಒಳಗ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ನೈತಿಕ ಸ್ಥೈರ್ಯವನ್ನ ಕೊಟ್ಟಾರ. ಆಲ್ರೆಡಿ ಎಫ್ ಐ ಆರ್ ಮಾಡ್ಸಾರ.
ಯಾವ ಕಾರಣಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿದ್ರು?
ಅದು ನನಗೂ ಇನ್ನೂ ಗೊತ್ತಾಗಿಲ್ಲ ಸರ್. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ವಿ ನಿನ್ನೆ. ಅವನು ಸಿಕ್ಕದಾನ ಅಂತ ಹೇಳಿ ನಾವು ಹೆಚ್ಚು ಮಾತಾಡಕ್ ಹೋಗ್ಲಿಲ್ಲ. ಯಾವ ಕಾರಣಕ್ಕಾಗೈತಿ ಅಂತ ಹೇಳಿ ಗೊತ್ತಾಗಿಲ್ಲ. ಅದ್ರ ಮಾರಣಾಂತಿಕ ಹಲ್ಲೆ ನಮ್ಮ ಕರ್ತವ್ಯ ಟೈಮ್ ಒಳಗ್ ಆಗಿದ್ ಮಾತ್ರ ಸತ್ಯ.
ಈಗ ಸಿಚುವೇಶನ್ ಹೆಂಗಿದೆ?